ಭಾರಿ ಪ್ರಮಾಣದೊಳಗೆ ಎತ್ತುಗಳು ಕೂಡ್ಯಾವು. ಭಾರಿ ಸೈಜ್ ಇರ್ತಕ್ಕಂಥ ಎತ್ತುಗಳನ್ನು ಬಂದವು. ಒಳ್ಳೊಳ್ಳೆ ಜಾನುವಾರುಗಳು ಬಂದವು ಮಾರ್ಕೆಟ್ನೊಳಗೆ. ಮಾರ್ಕೆಟ್ ಎತ್ತುಗಳು ಇದ್ದಂಗೆ ವ್ಯಾಪಾರ ನಡ್ಲಿಕ್ಕತ್ತವು. ಭಾರಿ ರಶ್ ಆಗೈತಿ. ಇವತ್ತೊಂದು ಸ್ವಲ್ಪ ಜಾಸ್ತಿ ವ್ಯಾಪಾರ ಒಟ್ಟು ಕೇಳೋಕ್ಕಿಂತ ಸ್ವಲ್ಪ ಎತ್ತುಗಳು ಯಾವ ಥರ ಸೇರ್ಯಾವ ಅಂತಂದು ತೋರಿಸ್ಬೇಕು ಅನ್ನೋದು ಭಾಳ ಐತಿ. ಯಾವ ಥರ ಎತ್ತುಗಳು ಸೇರ್ತಾವೆ ನಮ್ಮ ಗದಗ್ನೊಳಗೆ. ಕರುಗಳು ಬಂದಿರ್ತವು, ಹಾಲಲ್ಲಿನೂ ಬಂದಿರ್ತವು. ಒಳ್ಳೊಳ್ಳೆ ಎತ್ತುಗಳು, ಭಾರಿ ಸೈಜಲ್ಲಿ ಇರ್ತಕ್ಕಂಥ ಎತ್ತುಗಳು ಭಾಳಷ್ಟು ಪ್ರಮಾಣದೊಳಗೆ ಸೇರೈತಿ ಇವತ್ತು. ದೊಡ್ಡ ಪ್ರಮಾಣದೊಳಗೆ ಮಾರ್ಕೆಟ್ ಸೇರ್ಲಿಕ್ಕತ್ತೈತಿ.
ಆತ ಬರ್ತಾರ ತರ್ರಿ ಅಂತ ಹೇಳಿ ನಾನು.
ವ್ಯಾಪಾರ ವಹಿವಾಟು ಒಳ್ಳೆ ರೀತಿಲಿಂದ ನಡೀತಾವು. ಹ್ಞೂ ಇವು ಭಾರಿ ಟಾಪ್ ಸೈಜ್ ವ್ಯಾಪಾರ. ನಿಮಗೆ ಇವತ್ತೊಂದು ಪೂರ್ತಿ ನಮ್ಮದು ಮಾರ್ಕೆಟ ವೀಕ್ಷಣೆ ಎಲ್ಲರಿಗೂ ತೋರಿಸ್ತೀನಿ, ಯಾವ ಥರ ಕೂಡ್ತೈತಿ ಇಲ್ಲಿ ಜಾನುವಾರುಗಳು ಅಂತಂದು. ದೊಡ್ಡ ಪ್ರಮಾಣದೊಳಗೆ ಕೂಡ್ಲಿಕ್ಕೈತಿ. ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ ಒಳ್ಳೆ ಮಾರ್ಕೆಟ್. ಆಮೇಲೆ ವ್ಯಾಪಾರ ವಹಿವಾಟು ಹೂಡಿ ನೋಡಿಕೊಂಡು ಖಾತ್ರಿ ಪಡಿಸ್ಕೊಂಡು ಹೋಗ್ಬೋದು. ಈ ಥರ ಐತಿ ಮಾರ್ಕೆಟ್. ಪೂರ್ವಿಲಿಂದನೂ ಇದೇ ಥರನೇ ಇರೋದು ಇಲ್ಲಿ. ಹೂಡಿ ನೋಡಿ ಮನ್ಸಿಗೆ ಬಂದವ ಅಂದಮೇಲೆ ವ್ಯಾಪಾರ. ಅಲ್ಲಿವರೆಗೂ ವ್ಯಾಪಾರ ಹಂಗೇನ್ರ ಮನ್ಸಿಗೆ ಬಂದಿರಲಿಲ್ಲ ಅಂದ್ರೆ ಬೇಡ ಅಂತಂದು ಹೇಳ್ತಾರೆ. ಹೂಡಕ್ಕ ಪಡಕ್ಕ ಎಲ್ಲ ಖಾತ್ರಿ ಪಡಿಸ್ಕೊಂಡು ತಮಗೆ ಸರಿ ಅದ ಅಂದಮೇಲೆ ವ್ಯವಹಾರ ನಡೀತಾವು. ವ್ಯಾಪಾರ ವಹಿವಾಟು ನಡೀತಿರ್ತಾವು. ಪ್ರತಿ ಶನಿವಾರಕ್ಕೊಮ್ಮೆ ಬೆಳಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಸೇರ್ತೈತಿ. ಸಾಯಂಕಾಲ ಐದು ಗಂಟೆ ಮಟನೂ ಇರ್ತೈತಿ. ಭಾಳ ಪ್ರಮಾಣದೊಳಗೆ ಸೇರೇವು ಇವತ್ತು.
ಸಾಕಷ್ಟು ಇನ್ನೂ ಬರ್ಲಿಕ್ಕತ್ತವು ಎತ್ತುಗಳು. ನೋಡ್ರಿ, ಇನ್ನೂ ಕೂಡ್ಲಿಕ್ಕೆ ಕೂಡ್ಲಿಕ್ಕೆ ಆತೈತಿ. ಇನ್ನೂ ಎತ್ತ ಎತ್ತಿನ ಪ್ರಮಾಣ ನಮ್ಮ ಭಾಳ ಭಾಳ ಗದ್ದಲಾಗೈತ್ರಿ.
ಯಾ ಇವತ್ತು ಭಾಳ ಐತ್ರಿ.
ಇನ್ನೂ ಬರ್ಲಿಕ್ಕತ್ತವ ಎತ್ತುಗಳು. ಪ್ರತಿ ಶನಿವಾರಕ್ಕೊಮ್ಮೆ ವ್ಯಾಪಾರ ನಡ್ಲಿಕ್ಕತ್ತವು. ಎತ್ತುಗಳು ಇದ್ದಂಗೆ ರೇಟ್ ಹೇಳ್ತಾರೆ. ಹ್ಞೂ ರೀ, ಭಾರಿ ಅದಾವ ನೋಡ್ರಿ ಎತ್ತುಗಳು. ವ್ಯಾಪಾರನ ಅದೇ ರೀತಿ ಎತ್ತ ತಕ್ಕಂಗೆ ವ್ಯಾಪಾರ ಹೇಳ್ತಿರ್ತಾರೆ. ಎಲ್ಲ ನಾನಾ ಭಾಗಗಳಿಂದ ಬರ್ತಾರೆ, ಹಾವೇರಿಲಿಂತ ಬರ್ತಾರೆ, ಲಕ್ಷ್ಮೇಶ್ವರ್ಲಿಂದ ಬರ್ತಾರೆ. ಹ್ಞೂ ರೀ, ಸುತ್ತಮುತ್ತ ನಮ್ಮ ಭಾಗದಾಗಿಂತ ಹುಬ್ಳಿ, ಧಾರವಾಡ, ಹಾವೇರಿ, ಬಳ್ಳಾರಿ, ಹೊಸಪೇಟೆ, ಆ ಕಡೆ ಗ ಗಜೇಂದ್ರಗಡ, ಕುಷ್ಟಗಿ ಎಲ್ಲ ಮಾರ್ಕೆಟ್ಲಿಂತನೂ ಬರ್ತಾರೆ. ಇದು ಎತ್ತುಗಳು ಹ್ಞೂ ಎಲ್ಲ ಮಾರ್ಕೆಟ್ಲಿಂತನೂ ಬರ್ತಾರೆ ಇಲ್ಲಿ. ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೈತಿ. ಆಮೇಲೆ ಸೆಂಟ್ರ್ ಪ್ಲೇಸ್ ಆಗ್ತೈತಿ ಇದು ಎಲ್ಲ ಸುತ್ತಮುತ್ತ ಹಳ್ಳಿಯವರಿಗೆ. ಹೀಗಾಗಿ ಇಲ್ಲಿ ಜಾಸ್ತಿ ಎತ್ತುಗಳು ಸೇರ್ತವು, ಒಳ್ಳೊಳ್ಳೆ ಜಾನುವಾರುಗಳನ್ನ ಸೇರ್ತವು. ಇವತ್ತು ಇದು ಪೂರ್ತಿ ಮಾರ್ಕೆಟ್ ಯಾವ ಥರ ಇರ್ತೈತಿ, ಯಾವ ಥರ ದನ ಸೇರ್ತೈತಿ ಅಂತಂದು ತೋರಿಸ್ಬೇಕು ಅನ್ನೋದೈತಿ. ಇವಾಗ ತೋರಿಸ್ತಾ ಇದ್ದೀನಿ. ಥರ ಸೇರ್ತೈತಿ. ನಮಸ್ಕಾರ ರೀ. ನೋಡ್ರಿ ನೋಡ್ರಿ, ಇವತ್ತು ಭಾಳ ಪ್ರಮಾಣದೊಳಗೆ ಸೇರ್ಕೊಂಡೈತಿ. ಇನ್ನು ಈ ಕಡೆ ಲೈನ್ ಇರ್ತಾವೆ, ಲೈನ್ ಲೈನ್ ಚಂದ ಕಟ್ತಾರೆ ಇಲ್ಲಿ ಎತ್ತುಗಳನ್ನ. ಆಮೇಲೆ ಎತ್ತುಗಳನ್ನ ನೋಡಲಿಕ್ಕೆ ಪಾಡಲಿಕ್ಕೆ ಅಗದಿ ಸ್ಥಳಾವಕಾಶ ಐತಿ ಮಾರ್ಕೆಟ್ನೊಳಗೆ. ಎತ್ತುಗಳು ಕಟ್ಟಲಿಕ್ಕೆ ಆರಾಮ್ ಸೇರಿ ಐತಿ. ಯಾವುದೇ ಥರದ ಮಾರ್ಕೆಟ್ ಎಡಕ್ರಿಲ್ಲ, ವಿಶಾಲವಾದ ನಮ್ದು ಮಾರ್ಕೆಟ್ ಐತಿ ಇದು, ವಿಶಾಲವಾದಂಥದ್ದು ಐತಿ. ಬಳ್ಳಾರಿಲಿಂದನೂ ಬರ್ತಾರೆ, ಈ ಕಡೆ ಕುಷ್ಟಗಿ, ಹಾವೇರಿ, ಜಾಲಿಹಾಳ, ನಮ್ಮ ಭಾಗದೊಳಗೆ ಸುತ್ತಮುತ್ತಲ ಏರಿಯಾದವರೆಲ್ಲರೂ ಮಾರ್ಕೆಟ್ ಶನಿವಾರ ಬಂತಂದ್ರೆ ರೈತರಿಗೆ ಇದು ಒಂದು ಹಬ್ಬ, ಹಬ್ಬದ ರೀತಿ ನಡಿತೈತಿ.
ಹಾ ಬಾ ಸುರೇಶ್ ಅಣ್ಣ, ಆರಾಮಲ್ಲ ಅಣ್ಣ?
ಆರಾಮದೀವಿ ರೀ, ಹಬ್ಬದ ರೀತಿ ನಡಿತೈತಿ ರೀ.
ಹಾ, ಇಲ್ಲಿ ಅದ ನೋಡ ಅಣ್ಣ.
ಒಳ್ಳೆ ರೀತಿಲಿಂದ ನಡಿತೈತಿ ಜಾನುವಾರು. ಅಷ್ಟೇ ನಮಗೆ ಪ್ರೀತಿ ವಾತ್ಸಲ್ಯ ತೋರಿಸ್ತಾರೆ ಇಲ್ಲಿ ಮಾರ್ಕೆಟ್ನೊಳಗೆ ಬಂದ್ರೆ. ಅವ್ರಿಗೆ ಯಾವಾಗಲೂ ನಾನು ಸದಾ ಚಿರಋಣಿಯಾಗಿರ್ತೀನಿ. ನಮಸ್ಕಾರ ರೀ. ಒಳ್ಳೊಳ್ಳೆ ಜಾನುವಾರುಗಳು ಬಂದವು ಭಾಳ ಪ್ರಮಾಣದೊಳಗೆ ಕೂಡೈತಿ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹ್ಞೂ ರೀ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಭಾಳ ಇನ್ನೂ ಜಾನುವಾರುಗಳು ಸಾಕಷ್ಟು ಬರ್ಲಿಕ್ಕತ್ತಾವು. ಭಾರಿ ಸೈಜಲ್ಲಿ ಇರ್ತಕ್ಕಂಥ ಎತ್ತುಗಳು. ಈ ಕಡೆ ಆಕಳ ಮಾರ್ಕೆಟ್ ಸ್ಟಾರ್ಟ್ ಆಗ್ತೈತಿ ಇನ್ನು. ಅದು ಎತ್ತಿನ ಮಾರ್ಕೆಟ್ ಇಲ್ಲಿಗೆ ಮುಗಿತೈತಿ. ಇದು ಎತ್ತಿನ ಮಾರ್ಕೆಟ್ ಇಲ್ಲಿಗೆ ಮುಗಿಸ್ತ. ಈ ಕಡೆ ಇದು ಆಕಳ ಮಾರ್ಕೆಟ್. ಒಳ್ಳೆ ಒಳ್ಳೆ ಆಕಳುಗಳು ಬಂದವು. ಇದೆಲ್ಲ ಈ ಕಡೆ ಭಾಗದೊಳಗೆ ಆಕಳ. ಇದು ಆಕಳ ಮಾರ್ಕೆಟ್. ಒಳ್ಳೆ ಕರುಗಳು ಅದಾವು. ಹ್ಮ್ ಒಳ್ಳೆ ಕರ ಐತಿ ಇದು. ಈ ಕಡೆಲಿಂತ ಆಕಳ ಮಾರ್ಕೆಟ್ ಸ್ಟಾರ್ಟ್ ಆಗ್ತೈತಿ. ಒಳ್ಳೆ ಒಳ್ಳೆ ಜಾನುವಾರುಗಳು ಬರ್ತವೆ ಪ್ರತಿ ಶನಿವಾರಕ್ಕೊಮ್ಮೆ. ಈ ಕಡೆ ಎಚ್ ಎಫ್ ಭಾಳ ಪ್ರಮಾಣದೊಳಗೆ ಎಲ್ಲ ಮಿಶ್ರ ತಳಿ ಬರ್ತಾವು, ಜರ್ಸಿ ಬರ್ತಾವು, ಜವಾರಿ ಬರ್ತಾವು, ಎಮ್ಮೆಗಳು ಬರ್ತಾವು. ಒಳ್ಳೆ ಮಾರ್ಕೆಟ್. ಈ ಕಡೆ ಎಮ್ಮೆಗಳು ಅದಾವು. ವಹಿವಾಟು ನಡ್ಲಿಕ್ಕೆ ಈ ಕಡೆ ಎಮ್ಮೆ ಮಾರ್ಕೆಟ್, ಆ ಕಡೆ ಆಕಳು ಮಾರ್ ಆಕಳು ಎತ್ತು. ಆ ಕಡೆ ಮೇಲ್ಗಡೆ ಎತ್ ಎತ್ತುಗಳು ಇರ್ತಾವು ನೋಡ್ರಿ. ಈ ಕಡೆ ಎಲ್ಲ ಆಕಳ ಆಕಳು ಇವಾಗ ಇದೆ. ಒಳ್ಳೊಳ್ಳೆ ಆಕಳುಗಳು ಬಂದವು. ಒಳ್ಳೆ ಮಾರ್ಕೆಟ್. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹೇಳದ್ ಹೇಳ.
ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೈತಿ, ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೈತಿ. ಹಾಕಿದ್ವಿ ಒಳ್ಳೆ ಜಾನುವಾರು ಮಾರ್ಕೆಟ್.